ಈಗ ನೋಡ್ರಿ, ಒಂದು 3 ಜನಕ್ಕೆ ಇಂಗ್ಲೀಷ್ ಶಬ್ದ ಹೇಳ್ತೇನೆ 10. ಅವ್ರ ಹೆಂಗೆ ಬರೀತಾರ ನೋಡೋನು. ಹೇಳಿ 10 ಇಂಗ್ಲೀಷ್ ಶಬ್ದ ಎಲ್ಲರಿಗೂ. ಹೇಳಿ. ಹಾಂ, ಹೇಳ್ತೇನೆ ಬರೀರಿ. ಮ್ಯಾಂಗೋ. ಆಯ್ತು. ಪೊಟ್ಯಾಟೊ. ಫ್ಯಾಮಿಲಿ. ಆತು. ಎಷ್ಟಾದ್ವು? ಶುಗರ್. ಎಷ್ಟಾದವು? ಫುಡ್. ಆತು. ವೆಜಿಟೇಬಲ್. ಆತು. ಫ್ರೆಂಡ್. ಫ್ರೆಂಡ್. ಆಯ್ತಾ? ಎಷ್ಟಾದ್ವು? ಏಳಾದ್ವು. ಚಿಲ್ಡ್ರನ್. ಎಷ್ಟಾದ್ವು? ಎಂಟಾದ್ವು. ಐಡಿಯಾ. ಕೊಡ್ರಿ. 10 ಆದವು. ಇನ್ನೊಂದು ಹೇಳಬೇಕು. ಹೆಲ್ತ್. ಹೆಲ್ತ್. ಆಯ್ತಾ? ಓಕೆ, ಕೊಡ್ರಿ, ಬೇಗ ಕೊಡ್ರಿ. ಕೊಡು. ಅಲ್ಲಿ ಹಿಡ್ಕೊಂಡ್ರ ಆಮೇಲೆ ತಿದ್ಕೊಳಕ. ಇದು ಯಾರ್ದು?
ವೆಜಿಟೇಬಲ್ಸ್ ಬರ್ತಾ ಬಿ ಬರೀಬೇಕಿತ್ತು ನಾ ಕರೆಕ್ಟಾಗಿ ಕೂತು. 10ಕ್ಕೆ ಎಷ್ಟು?
7.
10ಕ್ಕೆ 7 ತಗೊಂಡಾಳ ಐಶ್ವರ್ಯ. ಇದ್ಯಾರ್ದು?
ನಂದು.
ಶುಗರ್.
ಫುಡ್.
ಎಷ್ಟದು? 3, 4, 5, 6. ನೀವು 7. ಅಕ್ಕ ತಂಗಿ ಮಾತಾಡ್ಕೊಂಡ್ ತಗೊಂಡಿರಿ ಇಬ್ರ? ಮಾತಾಡ್ಕೊಂಡು ಮಾರ್ಕ್ಸ್ ತಗೊಂಡಿರಿ. ಎರಡನೇದ ಪೊಟ್ಯಾಟೊ ಬರ್ದಿಲ್ಲಿ. ಏ ಶುಗರ್ ತಂಪು. GR ಬರ್ದಿ ಹೌದಿಲ್ಲ? ಎಲ್ಲೈತ? 6. ಒಂದು ಮಾರ್ಕ್ಸ್ ಕಟ್ ನಿಂಗೆ. ಈ ಫುಡ್. 10ಕ್ಕೆ ಎಷ್ಟು? 1, 2, 3, 4, 5. ತಗೋ, ಟೇಕ್ this. ಹಾಂ, ಯಾರಿಗೆ ಎಷ್ಟು ಮಾರ್ಕ್ಸ್ ಬಂದವು?
ನಂಗೆ 7.
ಹಾಂ, ನಿಂಗೆ 3 ಉಂಟ. 1, 2, 3. ನಿಂಗ? 1, 2, 3, 4. ನಿಂಗ? 5. 1, 2, 3, 4, 5. ಓಕೆ, ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ ಬರೆಯೋದು? ನೋಡಿದ್ರಲ್ಲ ಎಲ್ಲರೂ ಇಂಗ್ಲೀಷ್ ವರ್ಡ್ಸ್ ಹೆಂಗೆ ಬರೀ, ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು, ಕಲಿಬೇಕೆಲ್ಲರೂ. ಓಕೆ, ಎಲ್ಲರಿಗೂ ಬಾಯ್ ಬಾಯ್ ಬಾಯ್.